ಹಾಯ್ ಸ್ನೇಹಿತರೆ, ನೀವೆಲ್ಲ ಸೌಖ್ಯವಾಗಿದ್ದೀರಿ, ಸಂತೋಷದಿಂದ ಇದ್ದೀರಿ ಅಂತ ಎಣಿಸಿಕೊಳ್ತಾ ಹಾಗೂ ಹೊಸ ವರ್ಷವನ್ನ ಕೊನೆಗೊಳಿಸ್ತಾ ಇರುವ ಕಾಲಘಟ್ಟದಲ್ಲಿ ನಿಮ್ಮನ್ನೆಲ್ಲರನ್ನು ನಾನು ಬಲ್ಲಾಳ್ಸ್ ಕ್ಯಾಬೂಸಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, 2022 ಹೇಗೆ ಕಳೆದು ಹೋಯಿತು, ಮುಂಬರುವ ವರ್ಷವನ್ನು ನಾವು ಹೇಗೆ ಸ್ವಾಗತಿಸಬಹುದು ಅಂತ ಹೇಳಿ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೇನೆ ಸ್ನೇಹಿತರೆ. 2022, 2022ನೇ ಈ ವರ್ಷ ಕೆಲವರಿಗೆ ಅತ್ಯಂತ ಸಂತೋಷದಾಯಕವಾಗಿರಬಹುದು, ಕೆಲವರಿಗೆ ಸ್ವಲ್ಪ ಕಷ್ಟಕರವಾಗಿರಲೂಬಹುದು ಅಲ್ಲ. ಏನೇ ಇರಲಿ, ಕಷ್ಟ ಸುಖಗಳನ್ನು ನಾವು ಸಮನಾಗಿ ಸ್ವೀಕರಿಸಿಕೊಂಡು, ಸುಖ ದುಃಖಗಳು ಎರಡು ಒಂದು ನಾಣ್ಯದ ಎರಡು ಮುಖಗಳು ಅಂತ ಎಣಿಸ್ಕೊಂಡು ಬದುಕುವುದು ಒಂದು ಮನುಷ್ಯನ ಸಹಜ ಗುಣ. ಯಾಕಂದ್ರೆ ಕಷ್ಟಗಳು ಎಷ್ಟೇ ಬರಲಿ, ಅದರ ನಂತರ ಸುಖವಾಗಿರುವ ಒಂದು, ಸಂತೋಷವಾಗಿರುವ ಒಂದು ಕಾಲಘಟ್ಟ ಬಂದೇ ಬರ್ತದೆ ಅನ್ನೋ ಒಂದು ಆಶಾದಾಯಕವಾದ ಒಂದು ಏನು ಮನಸ್ಥಿತಿಯಿಂದ ನಾವು ದಿನವನ್ನು ಕಳೀತಾ ಇದ್ದೇವೆ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಅನ್ನೋದು ಕ್ಷಣಿಕ ಸ್ನೇಹಿತರೆ. ಆ ಭಗವಂತ ಎಷ್ಟೇ ಕಷ್ಟಗಳನ್ನು ಕೊಟ್ಟಿರಲಿ, ಅದರ ಕೊನೆಯಲ್ಲಿ ಸುಖವನ್ನಂತೂ ಖಂಡಿತ ಬರ್ದಿರ್ತಾನೆ. ಯಾಕಂದ್ರೆ ಹುಟ್ಟುವಾಗಲೇ ನಾವು ಆ ಸುಖ, ದುಃಖ, ಕಷ್ಟ, ಸ್ನೇಹ, ದ್ವೇಷ ಏನಿದೆ ಅದನ್ನೆಲ್ಲ ಮೊದಲೇ ನಾವಿಲ್ಲಿ ಬರ್ಕೊಂಡು ಬಂದಿರ್ತೇವೆ. ಹಾಗಾಗಿ ಅದನ್ನ ಯಾರಿಂದಲೂ ಚೇಂಜ್ ಮಾಡ್ಲಿಕ್ಕಾಗೋದಿಲ್ಲ. ಈ 2022ನೇ ಈ ವರ್ಷದಲ್ಲಿ ನಮ್ಮ ಜೀವನದಲ್ಲಿಯೂ ಸಹ ಅನೇಕ ಘಟನೆಗಳು ಆಗಿರ್ತವೆ. ಅದನ್ನ ಒಮ್ಮೆ ನಾವು ಈ ತರ ಕಣ್ಣ ಮುಚ್ಚಿ ಮನನ ಮಾಡಿಸ್ಕೊಂಡ್ರೆ ನಮಗೆ ಅರಿವಾಗ್ತದೆ ನಾವು ಎಷ್ಟೆಲ್ಲ ಸಂತೋಷದ ಕ್ಷಣಗಳನ್ನು ಸಹ ಈ ವರ್ಷದಲ್ಲಿ ಅನುಭವಿಸಿದ್ದೇವೆ ಅಂತ. ಹೌದು ಸ್ನೇಹಿತರೆ, ಜೀವನ ಅನ್ನೋದು ಇಷ್ಟೇ. ಬಂದಂತಹ ಎಲ್ಲ ಸನ್ನಿವೇಶಗಳನ್ನ, ಸಂದರ್ಭಗಳನ್ನ ಎದುರಿಸಿಕೊಂಡು ಬಾಳುವುದೇ ಒಂದು ಛಲ. ತುಂಬ ಜನ ನಮ್ಮನ್ನ ಟೀಕಿಸ್ತಾರೆ, ನಮ್ಮ ಬಗ್ಗೆ ಮಾತಾಡ್ತಾರೆ, ನಮ್ಮ ಬೆನ್ನ ಹಿಂದೆ ಮಾತಾಡ್ತಾರೆ, ಸರಿ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ಹಿಂದೆ ಅಥವಾ ಬೆನ್ನ ಹಿಂದೆ ಯಾರು ಮಾತಾಡ್ತಾರೆ ನೋಡಿ, ಅವರು ಯಾವತ್ತೂ ನಮ್ಮ ಹಿಂದೆನೇ ಇರ್ಲಿಕ್ಕೆ ಲಾಯಕ್. ಹೌದಾ ಅಲ್ವಾ? ಹಾಗಾಗಿ let go. ಈ ಮುಖದಲ್ಲಿನ ಮಂದಹಾಸವನ್ನ ಮಾತ್ರ ಯಾವತ್ತೂ ಕಮ್ಮಿ ಆಗ್ಲಿಕ್ಕೆ ಬಿಡಬೇಡಿ. ನಿರಾಶಾವಾದಿಗಳಂತೆ ನಮ್ಮಿಂದ ಏನೂ ಆಗುದಿಲ್ಲ, ಓ ಇನ್ನೊಬ್ರು ಯಾರೋ ನಮ್ಮ ಬಗ್ಗೆ ಏನೋ ಟೀಕಿಸ್ತಾ ಇದ್ದಾರೆ, ಸೊ ಅವ್ರು ಹೇಳ್ತಾ ಇದ್ದಾರಲ್ಲ, ನನ್ನಿಂದ ಮೋಸ್ಟ್ಲಿ ಆ ಕೆಲಸವನ್ನ ಮಾಡ್ಲಿಕ್ಕೆ ಆಗುದಿಲ್ಲವೇನೋ ಅಂತ ಎಣಿಸದೆ ಆಶಾವಾದಿಗಳಾಗಿ ಪ್ರತಿ ಒಂದು ಜೀವನದ ಘಟ್ಟದಲ್ಲಿ ಪ್ರಯತ್ನಗಳನ್ನ ಮಾಡೋಣ. ಆಕಾಶದ ಎತ್ತರಕ್ಕೆ ಬೆಳೆದು ನಿಲ್ಲಲಿಕ್ಕೆ ನಮ್ಮಿಂದ ಸಾಧ್ಯವಿದೆ ಅನ್ನುವ ಒಂದು ಮನಸ್ಥೈರ್ಯವನ್ನ ನಾವು ಮಾಡಿಕೊಂಡು ಹೊಸ ವರ್ಷವನ್ನ ಸ್ವಾಗತಿಸ್ಕೊಳ್ಳೋಣ. ಅದು ಅಲ್ಲದೆ ಒಳ್ಳೆ ಒಳ್ಳೆಯ ಸ್ನೇಹಿತರನ್ನ ಮಾಡ್ಕೊಳ್ಳೋಣ. ಈ ವರ್ಷದಲ್ಲಿ ತುಂಬಾ ಜನ ನಮ್ಮ ಒಂದು ದಿನನಿತ್ಯ ಲೈಫಲ್ಲಿ ಬಂದು ಹೋಗಿರಬಹುದು. ಅದರಲ್ಲಿ ಬೆರಳೆಣಿಕೆಯಷ್ಟೇ ಜನ ನಮ್ಮವರಾಗಿರ್ತಾರೆ. ಸರಿ, ಆ ಬೆರಳೆಣಿಕೆಯಷ್ಟು ಜನರಲ್ಲಿ ಯಾರೆಲ್ಲ ನಮ್ಮವರು ಅಂತ ಸರಿಯಾಗಿ ತಿಳಿದುಕೊಳ್ಳೋಣ. ಯಾಕಂದ್ರೆ ಇವತ್ತು ಒಬ್ರು ನಮ್ ಜೊತೆ ಇದ್ದಾರೆ ಅಂತ ನಾವು ಅವ್ರ ಹತ್ರ ನಮ್ಮ ಎಲ್ಲ ಫೀಲಿಂಗ್ಸ್ ಗಳನ್ನ ಶೇರ್ ಮಾಡ್ಕೊಂಡ್ರೆ ಮುಂದೊಂದು ದಿನ ಅವರು ನಮ್ಮನ್ನೇ ಹಿಂದಿಕ್ಕಿ ಹೋಗ್ಲಿ ಬಿಡಿ, ಪರವಾಗಿಲ್ಲ, ಹಿಂದಿಕ್ಕಿ ಹೋಗಿ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಹಾಗಾಗಿ ನಮ್ಮ ಎಲ್ಲಾ ಮನಸ್ಸಿನ ವೇದನೆಯನ್ನ ಎಲ್ಲರ ಹತ್ರ ಬಿಚ್ಚಿಡುವಂತಹ ಅವಶ್ಯಕತೆ ಇಲ್ಲ ಅಂತ ನನ್ಗನಿಸ್ತದೆ. ನಿಮ್ಗೂ ಕೂಡ ಹಾಗೆ ಅನಿಸ್ತದಲ್ಲ? ಸೊ ಹಾಗಾಗಿ ಕೆಲವೊಂದು ವಿಷಯಗಳನ್ನ ಮನಸ್ಸು ಬಿಚ್ಚಿ ಮಾತನಾಡದೇ ಇರುವುದೇ ಒಳ್ಳೆಯದು. ಸರಿ, ಯಾರ ಹತ್ರ ಹೇಳೋದು ಹಾಗಾದ್ರೆ ನಮ್ಮ ಕಷ್ಟವನ್ನ? ಮೇಲೊಬ್ಬ ಭಗವಂತ ನಮ್ಮನ್ನ ಕಾಯ್ತಾ ಇದ್ದಾನಲ್ಲ, ಅವನ ಹತ್ರ ಹೇಳಿ. ಕಾಲಾಯ ತಸ್ಮೈ ನಮಃ ಅಲ್ಲ, ಕಾಲವೇ ನಮ್ಮನ್ನ ನೋಯಿಸಿದವರಿಗೆ, ಶಿಕ್ಷಿಸಿದವರಿಗೆ ಖಂಡಿತ ಉತ್ತರ ಕೊಡ್ತದೆ ಸ್ನೇಹಿತರೆ. ನಾವು ಇಲ್ಲಿ ಹಾಕಿಕೊಂಡ ನೀರು ನಮ್ಮ ಕಾಲಿಗೆ ಬರಬೇಕು ವಿನಃ ಇನ್ನೊಬ್ಬರ ಕಾಲಿಗೆ ಹೋಗ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ 2022 ಅಲ್ಲಿ ಯಾರೆಲ್ಲ ನಮ್ಗೆ ಬೇಸರ ಮಾಡಿದ್ದಾರೆ, ನೋವನ್ನ ಕೊಟ್ಟಿದ್ದಾರೆ, ಅವರಿಗೆಲ್ಲ ನಾವು ಒಳ್ಳೆಯದನ್ನೇ ಹಾರೈಸುವ. ಎರಡು ಹೆಜ್ಜೆ ಹಿಂದೆ ನಿಂತು ಎಲ್ಲ ಚಟುವಟಿಕೆಗಳನ್ನ ನಾವು ಅಬ್ಸರ್ವ್ ಮಾಡುವ. ಆಗ ತನ್ನಿಂದ ತಾನೇ ನಮ್ಮವರು ಯಾರು, ಇತರರು ಯಾರು, ಪರರು ಯಾರು ಅಂತ ನಮ್ಗೆ ಖಂಡಿತವಾಗಿಯೂ ತಿಳಿತದೆ ಸ್ನೇಹಿತರೆ. 365 ದಿನಗಳ ಒಂದು ಖಾಲಿ ಪುಸ್ತಕ ಏನಿದೆ ಅದು ಒಂದು ಮುಗ್ದು ಹೋದ ಅಧ್ಯಾಯ ಅಂತ ಎಣಿಸ್ಕೊಳ್ಳುವ. ಇನ್ನೂ ಒಂದು ಹೊಸ ಒಂದು ಡೈರಿ ಬುಕ್ ನಮ್ಗೆ ಸಿಗ್ತಾ ಇದೆ, ಖಾಲಿ ಹಾಳೆಗಳಿರುವಂತಹದ್ದು. ಅದರಲ್ಲಿ ನಮ್ಮ ಡೈರಿಯನ್ನ ನಾವೇ ಅತ್ಯದ್ಭುತವಾಗಿ ಬರೆದುಕೊಳ್ಳೋಣ. ಪ್ರತಿ ಒಂದು ಅಕ್ಷರವನ್ನ, ಪ್ರತಿ ಒಂದು ನೆನಪುಗಳೇನಿದೆ ಅದನ್ನೆಲ್ಲ ನಾವೇ ಒಂದು ಸುಂದರ ಚಿತ್ತಾರವನ್ನು ಅದರಲ್ಲಿ ಮೂಡಿಸೋಣ. ಹಳೆಯ ಕಹಿಯ ಇತಿಹಾಸಕ್ಕಿಂತ ಒಂದು ಹೊಸತಾದ ಒಂದು ಹಿಸ್ಟ್ರಿಯನ್ನು ನಾವು ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ.
ಆ ಜೋಶ್ ನಮ್ಮಲ್ಲಿ ಇದೆ ಅಂತಾದ್ರೆ 2023 ಅನ್ನ ನಾವು ಒಂದು ಅದ್ಭುತ ನೆನಪುಗಳೊಂದಿಗೆ ಸ್ವಾಗತಿಸೋಣ. ನಮ್ಮವರನ್ನ ಒಂದುಗೂಡಿಸಿಕೊಂಡು ಹೊಸ ಹೊಸ ಒಳ್ಳೆಯ ಕೆಲಸಗಳನ್ನ ಮಾಡೋಣ. ಸಮಾಜ ಸೇವೆ ಅಂತಹ ಬಡವರಿಗೆ ನೆರವಾಗೋಣ. ಪುಟಾಣಿ ಅನಾಥ ಮಕ್ಕಳಿಗೆ ನಾವು ಆಸರೆಯಾಗೋಣ. ಸಹಾಯ ಅನ್ನೋದು ಸ್ನೇಹಿತರೆ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಬೇಕು ಅಂತ ಏನೂ ಇಲ್ಲ. ಸಪೋಸ್ ನಾವು ಯೂಸ್ ಮಾಡ್ತಿರುವ ಅಂಗಿ ಇರಲಿ ಅಥವಾ ಮಕ್ಕಳ ಹಳೆಯ ಪುಸ್ತಕ ಇರಲಿ, ಅದನ್ನ ಪಾಪ ಅನಾಥ ಮಕ್ಕಳಿಗೆ ಅಥವಾ ಬಡ ಮಕ್ಕಳಿಗೆ ಅದನ್ನ ಕೊಡುವ. ಯಾಕಂದ್ರೆ ಅದನ್ನ ನಾವು ಕಸದ ಬುಟ್ಟಿಗೆ ಬಿಸಾಡೋದಕ್ಕಿಂತ ಮುಂಚೆ ಒಮ್ಮೆ ನಾವು ಆಲೋಚನೆ ಮಾಡಿದ್ರೆ ಈ ತರ ಒಬ್ಬರಿಗೆ ಕೊಡೋದ್ರಿಂದ ಖಂಡಿತವಾಗಿ ಅವ್ರಿಗೆ ಅದರಿಂದ ದುಪ್ಪಟ್ಟು ಲಾಭ ಆಗ್ತದೆ. ನಮಗೂ ಸಹ ಆ ಒಂದು ಏನು ಖುಷಿ ಇದೆ ಅಲ್ಲ, ಅದು ನಮ್ಮದು ದುಪ್ಪಟ್ಟಾಗ್ತದೆ ಸ್ನೇಹಿತರೆ. ನಮ್ಮ ಒಂದು ಪುಣ್ಯದ ದಾಸ್ತಾನು ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಒಮ್ಮೆಲೆ ನಾವು ದೊಡ್ಡ ದೊಡ್ಡ ಸಾಹಸವನ್ನ ಮಾಡ್ಬೇಕಂತಿಲ್ಲ, ಸಣ್ಣ ಸಣ್ಣ ಸಾಧನೆಗಳ ಮೂಲಕ ನಮ್ಮ ಹೆಸರನ್ನ ನಾವು ನಮ್ಮ ಒಂದು ಏನು ಬೆಸ್ಟ್ ಲೈಫ್ ಜರ್ನಿ ಇದೆ ಅದನ್ನ ನಾವು ಒಟ್ಟು ಮಾಡ್ಕೊಳ್ತಾ ಹೋಗ್ಬಹುದು. ನಮ್ಮ ಈ ಜೀವನವನ್ನ ಅನುಭವಿಸ್ತಾ ಅಥವಾ ಅದನ್ನ ಜೀವಿಸ್ತಾ ಹೋಗ್ಲಿಕ್ಕೆ ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ನಮ್ಮ ನೆರೆಕೆರೆಯವರು, ನಮ್ಮ ಏನು ಸ್ನೇಹಿತರು ಎಲ್ಲರೂ ನಮ್ಮೊಂದಿಗೆ ಇದ್ರೆ ಆ ಒಂದು ಕ್ಷಣವನ್ನ ನಾವು ಅನುಭವಿಸಬಹುದು. ಆ ಸಂತೋಷ ಇರಲಿ, ಆ ದುಃಖ ಇರಲಿ, ಎಲ್ಲವನ್ನು ನಾವು ಸಮಾನವಾಗಿ ಆವಾಗಲೇ ಹೇಳಿದ ಹಾಗೆ ಸ್ವೀಕರಿಸ್ತಾ 2022 ಅಲ್ಲಿ ನಾವು ಏನು ಕೆಟ್ಟ ಕೆಲಸಗಳನ್ನ ಮಾಡಿದ್ದೇವೆ, ಕೆಟ್ಟದು ಅಂದ್ರೆ ಅದು ನಮ್ಗೆ ಸಪೋಸ್ ಅದು ಒಳ್ಳೇದಂತ ಅನ್ಸಿರ್ಬೋದು, ಆದ್ರೆ ಕೆಲವರು ಅದನ್ನ ನಮ್ಗೆ ಪಾಯಿಂಟ್ ಔಟ್ ಮಾಡಿ ಹೇಳಿದಾರಂತಾದ್ರೆ ಒಮ್ಮೆ ವಿಮರ್ಶೆ ಮಾಡ್ಕೊಳ್ಳೋಣ, ನನ್ನಿಂದ ಎಲ್ಲಿ ತಪ್ಪಾಗಿದೆ, ನಾನು ಯಾರ ಮನಸ್ಸಿಗೆ ನೋಯಿಸಿದ್ದೇನೆ. ಸಪೋಸ್ ಆ ನೋಯಿಸಿದ್ದೇವೆ ಅಂತ ಅರಿವಾದ್ರೆ ಅವ್ರ ಹತ್ರ ಒಂದು ಕ್ಷಮೆಯನ್ನ ಕೇಳಲಿಕ್ಕೂ ನಾವು ಹಿಂಜರಿಯುವುದು ಬೇಡ. ಯಾಕಂದ್ರೆ ಕ್ಷಮೆ ಕೇಳೋದ್ರಿಂದ ಯಾರು ಸಣ್ಣವರಾಗುದಿಲ್ಲ ಸ್ನೇಹಿತರೆ. ನಮ್ಮ ಒಂದು ವ್ಯಕ್ತಿತ್ವ ಮತ್ತು ಒಂದು ಬೆಳೀತದೆ ಅದರಿಂದ. ಹಾಗಾಗಿ ಒಂದು ಕ್ಷಣ ಆಲೋಚಿಸಿ ಯಾವುದೆಲ್ಲ ತಪ್ಪುಗಳನ್ನು ನಾವು ಮಾಡಿದ್ದೇವೆ, ಯಾವುದೆಲ್ಲ ಒಳ್ಳೆ ಚೆರಿಷಬಲ್ ಮೂಮೆಂಟ್ಸ್ ಇದೆ ಅದನ್ನೆಲ್ಲ ಒಮ್ಮೆ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮೊಬೈಲಲ್ಲಿ ಇರುವ ಒಳ್ಳೊಳ್ಳೆಯ ಮೆಮೊರೀಸ್ಗಳ ಫೋಟೋಸ್ಗಳಿರ್ತವೆ, ಅವುಗಳನ್ನೆಲ್ಲ ಸೇವ್ ಮಾಡಿಟ್ಕೊಳ್ಳಿ. ಯಾಕಂದ್ರೆ ಒಳ್ಳೊಳ್ಳೆ ಮೆಮೊರೀಸ್ ಅನ್ನ ಒಂದು ಮಾಡ್ಕೊಳ್ಳೋದು ಒಂದು ಕಲೆನೇ ಸ್ನೇಹಿತರೆ. ಪ್ರತಿ ಒಂದು ಕ್ಷಣವನ್ನ ನಾವು ಏನು ಕ್ಯಾಪ್ಚರ್ ಮಾಡ್ಕೊಳ್ತೇವೆ, ನಮ್ಮ ಕಣ್ಣಿನಲ್ಲಿ ಇರಲಿ, ಮನಸ್ಸಿನಲ್ಲಿ ಇರಲಿ ಅಥವಾ ಮೊಬೈಲಲ್ಲಿ ಇರಲಿ, ಅದು ಒಂದು ಟ್ಯಾಲೆಂಟೇ. ಹಾಗಾಗಿ ನಾನು ಹೇಳಿದಂತಹ ಕೆಲವೊಂದು ಪುಟ್ಟ ಪುಟ್ಟ ವಿಚಾರಗಳೇ ಆಗಿರಬಹುದು ನನಗೆ ಅನಿಸಿತು. ಯಾಕಂದ್ರೆ 2022 ಅಲ್ಲಿ ಎಷ್ಟೋ ಒಂದು ಹೊಸ ಜೀವಿಗಳನ್ನ, ಹೊಸ ಒಂದು ಗೆಳೆತನವನ್ನ ನಾವು ಮಾಡ್ಕೊಂಡಿದ್ದೇವೆ. ಅದು ಅಲ್ಲದೆ ಹಲವಾರು ಜನರು ನಮ್ಮನ್ನ ಕಾರಣಾಂತರಗಳಿಂದ ಬಿಟ್ಟು ಹೋಗಿರ್ಲೂಬಹುದು. ಸೊ ಅದಕ್ಕೆಲ್ಲ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದ್ರೆ ಕಳೆದು ಹೋದ ಕ್ಷಣಕ್ಕೆ ಚಿಂತಿಸಿ ಫಲವಿಲ್ಲ. ಇನ್ನು ಮುಂದೆ ಬರುವ ಒಂದು 2023 ಏನು ಇದೆ, ಅದನ್ನ ನಾವು ಒಳ್ಳೆಯ ಜೋಶ್ನಿಂದ, ಒಳ್ಳೆಯ ತರದಿಂದ, ಒಳ್ಳೆಯ ಸ್ನೇಹದಿಂದ, ಮುಖದಲ್ಲಿರುವ ಮಂದಹಾಸದಿಂದ ಸ್ವಾಗತಿಸೋಣ. ಏನಂತೀರಿ ನೀವೆಲ್ಲ? ಸರಿ, ಈ ಒಂದು ಚುಟುಕಾದ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು, ಬಲ್ಲಾಲ್ಸ್ ಕ್ಯಾಬೂಸನ್ನ ನೀವು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ರೆಸಿಪೀಸ್ ಜೊತೆ ನಾನು ನಿಮ್ಮ ಮುಂದೆ ಯಾವತ್ತು ಬರ್ತಾ ಇರ್ತೇನೆ. ನೀವು ಮಾತ್ರ ಇದನ್ನ ನೋಡೋದಲ್ಲ, ಕೇಳಿಸ್ಕೊಳ್ಳೋದಲ್ಲ, ಇದನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿಕೊಂಡು ಬಲ್ಲಾಲ್ಸ್ ಕ್ಯಾಬೂಸಿಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ.